ಈ ಕಾನ್ಸೆಪ್ಟ್ಗಳೇ ನನಗೆ ತುಂಬ ಖುಷಿ ಆಯಿತು. ಮೋಸ್ಟ್ಲಿ ನಮ್ಮ ಇಂಡಿಯಾದಲ್ಲಿ 99.99% ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ಇನ್ನು ನಿಮಗೆ ಒಂದು ಟ್ಯಾಬ್ಲೆಟ್ ಬಂದ್ಬಿಟ್ಟು 1 ಎಕರೆಗೆ ಬರುತ್ತೆ. ನ್ಯಾನೋ ಟೆಕ್ನಾಲಜಿಯಲ್ಲಿ ಇವರು ತಯಾರು ಮಾಡಿ ಒಂದು ಸ್ಮಾರ್ಟ್ ಅಗ್ರಿಕಲ್ಚರಲ್ಲಿ ಡ್ರೋನ್ ಮುಖಾಂತರ ಅಥವಾ ನಿಮ್ಮ ಮಾಮೂಲಿ ಸ್ಪ್ರೇಯರ್ ಮುಖಾಂತರ ಮಾಡೋ ರೀತಿ ಒಂದು ಫಾರ್ಮುಲೇಷನ್ ಮಾಡಿದ್ದಾರೆ.
Yeah.
10 gram ಅಮೇಲೆ ಟ್ಯಾಬ್ಲೆಟು.
Yeah.
ಇದನ್ನು ಅವರು ಇದರಲ್ಲಿ ಸಾಲ್ಯುಬಿಲಿಟಿ ಟೆಸ್ಟ್ ತೋರಿಸ್ತಾರೆ. Sir, please show that solubility test.
Yeah. Okay.
ನೋಡಿ ಯಾವ ಥರ ಇದು ಸಾಲ್ಯುಬಿಲಿಟಿ ಆಗ್ತಾ ಇದೆ ನೋಡಿ. 5 ನಿಮಿಷದೊಳಗಡೆನೆ ಇದೇನಾಗುತ್ತೆ, ಪೂರ್ತಿ ಪಾರ್ಟಿಕಲ್ಸ್ ಎಲ್ಲ ಏನಾಗುತ್ತೆ, ನ್ಯಾನೋ ಟೆಕ್ನಾಲಜಿ ಪಾರ್ಟಿಕಲ್ಸ್ ಎಲ್ಲ ಡಿಸ್ಪರ್ಸ್ ಆಗಿ ನಿಮ್ದು ಎಂಟೈರ್ 200 ಲೀಟರ್ಸ್ ವಾಟ್ರಲ್ಲಿ ಹೋಮೋಜಿನಿಯಸ್ ಲಿಕ್ವಿಡ್ ಆಗುತ್ತೆ. ನೋಡಿ, ಈ ಟೆಕ್ನಾಲಜಿ ಇದೆಯಲ್ಲ, ಅದು ಫಸ್ಟು ಅರ್ಥ ಮಾಡ್ಕೊಳ್ಳೋಣ, ಆಮೇಲೆ ಸ್ವಲ್ಪ ಟ್ರೈ ಮಾಡೋಣ. ಅದು ಕಾನ್ಫಿಡೆನ್ಸ್ ಬಂದ ಮೇಲೆ ಡೆಫಿನೆಟ್ಲಿ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡಲೇಬೇಕಾಗುತ್ತೆ ನಾವು. ನೋಡಿ, ಈಗ ಅವ್ರು ಹೇಳಿ ಹೇಳ್ತಿದ್ದಾರೆ ಅಂದರೆ ಯಾವುದೇ ಬೆಳೆಗಾಗಲಿ ಯೂಸ್ ಮಾಡ್ಬೋದು. ಪ್ಲಾಂಟೇಷನ್ ಕ್ರಾಪ್ಸ್, ಕಾಫಿ ಇರ್ಬೋದು, ಅಡಿಕೆ ಇರ್ಬೋದು, ಅಥವಾ ಯಾವುದೇ ರೀತಿಯ ಕೋಕೋ, ನಿಮಗೆ ಜಾಯಿಕಾಯಿ, ಮೆಕಡೋಮಿಯಾ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಅದೇ ರೀತಿ ಇದನ್ನು ನಾವು ವೆಜಿಟೇಬಲ್ಸ್ ಯೂಸ್ ಮಾಡಿ, ವೆಜಿಟೇಬಲ್ಸ್ ನಿಮಗೆ ಇಮಿಡಿಯೇಟ್ ರಿಸಲ್ಟ್ ಬರುತ್ತೆ. ಇದು ನೀವು ಕಮ್ಮಿ ಖರ್ಚಿನಲ್ಲಿ ನೀವು ನಿಮ್ಮ ಬೆಳೆಯನ್ನು ಉತ್ಪಾದನೆ ಜಾಸ್ತಿ ಮಾಡ್ಕೊಳ್ಳೋ ಒಂದು ಅನುಕೂಲವಾದಂಥ ಒಂದು ಪ್ರಾಡಕ್ಟ್ ಇದು. ನೋಡಿ, ಟ್ಯಾಬ್ಲೆಟ್ಸಲ್ಲಿ ಏನಿದೆ, ಜಿಂಕ್ ಇದೆ, ಜಿಂಕು ಇರುತ್ತೆ, ಬೋರಾನ್ ಇದೆ, ಎಲ್ಲ ಥರದ್ದು ಮಾಡ್ತಾರೆ, ಮಲ್ಟಿಮೈಕ್ರೋನ್ಯೂಟ್ರಿಯೆಂಟ್ ಇದೆಲ್ಲ. ಈ ಥರ ನಾವು ನ್ಯಾನೋ ಟೆಕ್ನಾಲಜಿ ಅಬ್ಸರ್ವ್ ಮಾಡಿದ್ರೆ ಇಮಿಡಿಯೇಟ್ ಪ್ಲಾಂಟ್ ಯುಟಿಲೈಸ್ ಆಗಿ ನಿಮಗೆ ಡಿಸೀಸ್ ರೆಸಿಸ್ಟೆನ್ಸ್ ಬರುತ್ತೆ, ಪೆಸ್ಟ್ ರೆಸಿಸ್ಟೆನ್ಸ್ ಬರುತ್ತೆ, ಆಮೇಲೆ ಈ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ. ಬಟ್ ನಮ್ಗೊಂದು ಸಂತೋಷ ಅಂದರೆ ಅಂಥ ಸೀವೀಡ್ ನಮಗೆ ನಾವು are available in nano particle technology. Humic ಆಸಿಡಿಂದ ನಿಮಗೆ ತುಂಬ ಅನುಕೂಲ ಇದೆ ಸ್ನೇಹಿತರೆ. ಸ್ನೇಹಿತರೆ, ನಾವೀಗ ವಿಯೆಟ್ನಾಂ ದೇಶದಲ್ಲಿ ಹೋಚಿಮನ್ ಸಿಟಿ, ಇಲ್ಲಿ ಇವತ್ತು ಅಗ್ರೋಕೆಮಿಕಲ್ಸ್ ಎಕ್ಸಿಬಿಷನ್ ನಡೀತಾ ಇದೆ. ಅಲ್ಲಿ ಮಿಸ್ಟರ್ ಎಡ್ವರ್ಡ್ ಅವ್ರೇನು ಮಾಡಿದ್ದಾರೆ, ಅವ್ರ ಕಂಪ್ನಿ ಪ್ರಾಡಕ್ಟ್ಸ್ ಎಲ್ಲ ಡಿಸ್ಪ್ಲೇ ಮಾಡಿದ್ದಾರೆ. ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ, ಇದು ಬೇಸಿಕಲಿ ಸ್ಮಾರ್ಟ್ ಅಗ್ರಿಕಲ್ಚರ್ ಯೂಸ್ ಆಗೋಂಥ ಒಂದು ಇದು. ನಾವು ಗೊಬ್ಬರ ಅಥವಾ ನೀವು ಫರ್ಟಿಲೈಸರ್ ಅಂತ ನೀವು ಹೇಳಲ್ಲ, basically it is nano technology ಮಾಡಿರೋಂಥ ಒಂದು ನ್ಯೂಟ್ರಿಯೆಂಟ್ಸ್ ಇದು. ಇದ್ರದ್ದೊಂದು ವಿಶೇಷತೆ ಅಂದರೆ, ನಿಮಗೆ ಒಂದು ಟ್ಯಾಬ್ಲೆಟ್ ಬಂದ್ಬಿಟ್ಟು 1 ಎಕರೆಗೆ ಬರುತ್ತೆ. ನೀವು ಡ್ರೋನಲ್ಲಿ ಸ್ಪ್ರೇ ಮಾಡೋದಾಗಲಿ ಅಥವಾ ಹೈ ವಾಲ್ಯೂಮ್ ಸ್ಪ್ರೇಯಲ್ಲಿ ಸ್ಪ್ರೇ ಮಾಡೋದ್ರೆ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಇವರು ಜನರಲ್ ಏನು ಮಾಡ್ತಿದ್ದಾರೆ ಅಂದರೆ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್, ಆಮೇಲೆ ಕ್ರಿಟಿಕಲ್ ನೋಡಿ, zinc is a very critical molecule. ಆಮೇಲೆ ನಿಮಗೆ multi micronutrient is a critical molecule, gibberellic acid ಬೇಕಾಗುತ್ತೆ, ಅಮೈನೋ ಆಸಿಡ್ ಬೇಕಾಗುತ್ತೆ. ಸೊ ಇದನ್ನೆಲ್ಲ ಏನು ಮಾಡ್ತಾರೆ, ಯಾವುದು ಕ್ರಿಟಿಕಲ್ ಮಾಲಿಕ್ಯೂಲ್ ಇದೆ ಅದನ್ನು ನ್ಯಾನೋ ಟೆಕ್ನಾಲಜಿಯಲ್ಲಿ ಇವರು ತಯಾರು ಮಾಡಿ ಒಂದು ಸ್ಮಾರ್ಟ್ ಅಗ್ರಿಕಲ್ಚರಲ್ಲಿ ಡ್ರೋನ್ ಮುಖಾಂತರ ಅಥವಾ ನಿಮ್ಮ ಮಾಮೂಲಿ ಸ್ಪ್ರೇಯರ್ ಮುಖಾಂತರ ಮಾಡೋ ರೀತಿ ಒಂದು ಫಾರ್ಮುಲೇಷನ್ ಮಾಡಿದ್ದಾರೆ. ಈ ಕಾನ್ಸೆಪ್ಟ್ಗಳೇ ನನಗೆ ತುಂಬ ಖುಷಿ ಆಯಿತು. ಮೋಸ್ಟ್ಲಿ ನಮ್ಮ ಇಂಡಿಯಾದಲ್ಲಿ 99.99% ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ಇನ್ನು ಎಡ್ವರ್ಡ್ ಅವರು ನನಗೆ ತುಂಬ ಒಳ್ಳೆ ಗೈಡೆನ್ಸ್ ಕೊಟ್ಟರು, ಆಮೇಲೆ ತುಂಬ ಸಂತೋಷ ಪಟ್ಟರು. ನಿಮಗೆಲ್ಲ ನಾವು ಟೆಕ್ನಾಲಜಿ ನಿಮಗೆ ಹೇಳಕ್ಕೆ ನಮಗೆ ಸಂತೋಷ ಆಗುತ್ತೆ. ಇದನ್ನು ನಮಗೆ ಸ್ಯಾಂಪಲ್ ಕೊಟ್ಟಿದ್ದಾರೆ. ಸ್ಯಾಂಪಲ್ ಕೊಟ್ಬಿಟ್ಟು ನೋಡಿ, ನಿಮ್ಮ ತೋಟದಲ್ಲಿ ಯೂಸ್ ಮಾಡಿ, ನಿಮ್ಮ ಕ್ರಾಪ್ ಮೇಲೆ ಯೂಸ್ ಮಾಡಿ, ನಿಮ್ಮ ನರ್ಸರಿಲಿ ಯೂಸ್ ಮಾಡಿ, ರಿಸಲ್ಟ್ ನೋಡಿ, ಚೆನ್ನಾಗಿದ್ರೆ ಮಾತ್ರ ನನಗೆ ಕಾಲ್ ಮಾಡಿ, ಇಲ್ಲಾಂದರೆ ಬೇಡ ಅಂತ ಅಷ್ಟು with great confidence live demo ತೋರಿಸ್ತೀನಿ ಯಾವ ಥರ ನಿಮ್ಗೆ ಸಾಲ್ಯುಬಿಲಿಟಿ ಇದೆ ಇದು ನ್ಯಾನೋ ಟೆಕ್ನಾಲಜಿ ಪಾರ್ಟಿಕಲ್ಸು ಅಂತ ಹೇಳಿದ್ದಾರೆ. ದಯವಿಟ್ಟು Please give a light demo to our viewers.
Okay. Yeah.
You please explain. ಇದು ಒಂದು tablet.
Yeah.
This is which molecule?
Amino tablet.
ಇದು ಅಮೈನೋ ಟ್ಯಾಬ್ಲೆಟ್.
Yeah. 10 gram.
ಇದು ಯಾವ 10 gram, 10 gram amino tablet.
10 gram. Yeah. Yeah.
ಇದನ್ನು ಅವರು ಇದರಲ್ಲಿ ಸಾಲ್ಯುಬಿಲಿಟಿ ಟೆಸ್ಟ್ ತೋರಿಸ್ತಾರೆ. Sir, please show that solubility test.
Yeah. Okay.
ನೋಡಿ ಯಾವ ಥರ ಇದು ಸಾಲ್ಯುಬಿಲಿಟಿ ಆಗ್ತಾ ಇದೆ ನೋಡಿ. ನೋಡಿ ಪಾರ್ಟಿಕಲ್ಸ್ ಯಾವ ಥರ ಅದು ಫಾರ್ಮೇಷನ್ ನೋಡಿ. ಹಾಂ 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 ಆ್ಯಕ್ಚುಲಿ 200 ಲೀಟರ್ ಹಾಕಿರ್ತಾರೆ, ಬಟ್ ಓನ್ಲಿ ಇದು ಅರ್ಧ ಲೀಟ್ರು ಇಲ್ಲ. ನೋಡಿ ಯಾವ ಥರ ಸಾಲ್ಯುಬಿಲಿಟಿ ಯಾವ ಥರ ಇದೆ ಅಂತ. How many minutes it will take to disintegrate fully?
5 minutes.
5 ನಿಮಿಷದೊಳಗಡೆನೆ ಇದೇನಾಗುತ್ತೆ, ಪೂರ್ತಿ ಪಾರ್ಟಿಕಲ್ಸ್ ಎಲ್ಲ ಏನಾಗುತ್ತೆ, ನ್ಯಾನೋ ಟೆಕ್ನಾಲಜಿ ಪಾರ್ಟಿಕಲ್ಸ್ ಎಲ್ಲ ಡಿಸ್ಪರ್ಸ್ ಆಗಿ ನಿಮ್ದು ಎಂಟೈರ್ 200 ಲೀಟರ್ಸ್ ವಾಟ್ರಲ್ಲಿ ಹೋಮೋಜಿನಿಯಸ್ ಲಿಕ್ವಿಡ್ ಆಗುತ್ತೆ. ಹೋಮೋಜಿನಿಯಸ್ ಲಿಕ್ವಿಡ್ ಆಗುತ್ತೆ. ಅದಕ್ಕೆ 5 ನಿಮಿಷಕ್ಕಿಂತ ಕಮ್ಮಿ ಟೈಮ್ ಬೇಕು ಸ್ನೇಹಿತರೆ. ನೋಡಿ ಇದು ವಾಲ್ಯೂಮ್ ಬರೀ ಅರ್ಧ ಲೀಟ್ರಲ್ಲಿ ನಿಮಗೆ ಈ ಥರ ಎಫೆಕ್ಟ್ ಆಗ್ತಾ ಇದೆ. ನೋಡಿ live demo is given by Mister Edward.
Yeah.
ನೋಡಿ ಪಾರ್ಟಿಕಲ್ಸ್ ಯಾವ ಥರ ಆಗ್ತಾ ಇದೆ ನೋಡಿ. ನೋಡಿ Akhilesh,
No need to stir also.
<laughs> Huh?
ಹಾ, we no need to stir also this liquid automatically.
No, no need to stir. No, no, yeah, automatically.
ಇವ್ರು ಏನ್ ಹೇಳ್ತಾರೆ ಅಂದ್ರೆ, ಈ Tablet ಹಾಕೋದು ಏನು ಕಲ್ಸೋದು ಬೇಡ,
Yeah. Yeah, no need to stir.
ಅಜಿಟೇಷನ್ ಮಾಡೋದು ಬೇಡ.
ಏನು ಮಾಡೋದು ಬೇಡ, ಆಟೋಮೆಟಿಕ್ ಆಗಿ ಅಷ್ಟು ಕಾಂಪೋನೆಂಟ್ ರಿಲೀಸ್ ಆಗುತ್ತೆ. 5 Minutes ಅಲ್ಲಿ ಇದನ್ನ ಸ್ಪ್ರೇ ಮಾಡ್ಬೋದು ನಾವು, ಆ ತರ ಅವ್ರು ಹೇಳಿದ್ದಾರೆ.
Yeah, just keep it inside. Yeah. Yeah.
ಅಂದ್ರೆ ಇದ್ರಲ್ಲಿ ನೋಡಿ ಸೈಂಟಿಫಿಕ್ ಅಡ್ವಾನ್ಸ್ಮೆಂಟ್ ಯಾವ ತರ ಇದೆ ಅಂತ ಇದನ್ನ.
ನೋಡಿ ಒಂದು ಓಡರ್ ಬರ್ತಾ ಇದೆ, ಅಮೈನೋ ಓಡರ್ ಬರ್ತಾ ಇದೆ already.
ಹೌದು, Amino
We are getting that odour.
Yeah.
award.
The color is also changing.
I mean, yeah, the color. Yeah, color. Yeah, color is changing.
You can see the change in the color.
Yeah, yellow. Yeah.
We are feeling the odour. ನೋಡಿ ಸ್ನೇಹಿತರೆ, ಮುಂಚೆ ಎಲ್ಲ ನಾವೇನು ಮಾಡ್ತಿದ್ವಿ, 1 ಲೀಟ್ರ್ ನೀರಿಗೆ 2 ಗ್ರಾಮ್ 3 ಗ್ರಾಮ್ ಯೂಸ್ ಮಾಡ್ತಾ ಇದ್ವಿ. ಆಮೇಲೆ ಬರ್ತಾ ಬರ್ತಾ ಕೆಲವೆಲ್ಲ ಪ್ರಾಡಕ್ಟ್ಸ್ ಬಂತು, ನಿಮಗೆ 200 ಲೀಟರ್ಸ್ಗೆ 60 ಗ್ರಾಮ್ 50 ಗ್ರಾಮ್ ಬಂತು. ಈಗ ನಿಮಗೆ just 5 to 10 grams, 5 to 10 grams nano ಟೆಕ್ನಾಲಜಿನಲ್ಲಿ ನಿಮಗೆ ಈ ಥರ ನೋಡಿ ಪಾರ್ಟಿಕಲ್ಸ್ ಎಷ್ಟು ಸಾಲ್ಬಿಲಿಟಿ ಎಷ್ಟು ಚೆನ್ನಾಗಿದೆ. ಯಾವ್ದು ಬರೀ ಅವ್ರು ಹೇಳೋದು 200 ಲೀಟರ್ಸ್ಗೆ, ಬಟ್ ನಾವು ಜಸ್ಟ್ಲಿ ಒಂದು 600-700 ml ನೀರು ಇರ್ಬೋದು, ಅದಕ್ಕೆ ಯಾವ ಥರ ರಿಸಲ್ಟ್ ಇದೆ ಅಂತ ನೋಡಿ. ನೋಡಿ ಈ ಟೆಕ್ನಾಲಜಿ ಇದೆಯಲ್ಲ, ಅದು ಫಸ್ಟು ಅರ್ಥ ಮಾಡ್ಕೊಳ್ಳೋಣ, ಆಮೇಲೆ ಸ್ವಲ್ಪ ಟ್ರೈ ಮಾಡೋಣ. ಅದು ಕಾನ್ಫಿಡೆನ್ಸ್ ಬಂದ ಮೇಲೆ ಡೆಫಿನೆಟ್ಲಿ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡಲೇಬೇಕಾಗುತ್ತೆ. ನಾವು ಮುಂಚೆ ಎಲ್ಲ ಫ್ಲಡ್ ಇರಿಗೇಷನ್ ಮಾಡ್ತಿದ್ವಿ, ಆಮೇಲೆ ಸ್ಪ್ರಿಂಕ್ಲರ್ ಮಾಡೋದು, ಆಮೇಲೆ ಡ್ರಿಪ್ ಇರಿಗೇಷನ್, ಮೈಕ್ರೋ ಇರಿಗೇಷನ್, ಆ ಥರ ನಾವು ಯಾವ ಥರ ನಾವು ಎವಾಲ್ವ್ ಆಗ್ತಾ ಇದ್ದೀವಿ. ಅದನ್ನು ನಾವು ಟೆಕ್ನಾಲಜಿ ಯೂಸ್ ಮಾಡ್ಕೊಂಡಷ್ಟು ನಮ್ಮ ರೈತರಿಗಾಗಲಿ ನಮಗಾಗಲಿ ಕ್ರಾಪ್ ಪ್ರೊಡಕ್ಷನ್ಗೂ ಅನುಕೂಲ ಆಗುತ್ತೆ, ಸಿಂಪ್ಲಿಫೈ ಆಗುತ್ತೆ. ಆಮೇಲೆ it renders very economical ಆಗುತ್ತೆ ಇದೆಲ್ಲ. Because of technology the agriculture is become economical.
Yes, of course, you can make it. Yeah, yeah. Yeah, this
What type of crops you can use this product?
any kind of crops.
Any kind of crop, vegetables, okay, plantation crops and tea, coffee, any kind of crop.
Yeah, vegetables. Yeah, fruit. Yeah, yeah, tea, any kind of crops. Yeah, and any kind of stage. Any kind of stage.
Okay, okay, any kind of station, okay.
Yeah, yeah, yeah.
ನೋಡಿ, ಈಗ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ ಯಾವುದೇ ಬೆಳೆಗಾಗಲಿ ಯೂಸ್ ಮಾಡ್ಬೋದು. ಪ್ಲಾಂಟೇಶನ್ ಕ್ರಾಪ್ಸ್, ಕಾಫಿ ಇರ್ಬೋದು, ಅಡಿಕೆ ಇರ್ಬೋದು, ಅಥವಾ ಯಾವುದೇ ರೀತಿ ಕೋಕೋ, ನಿಮಗೆ ಜಾಯಿಕಾಯಿ, ಮೆಕಡೋಮಿಯಾ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಅದೇ ರೀತಿ ಇದನ್ನು ನಾವು ವೆಜಿಟೇಬಲ್ಸ್ ಯೂಸ್ ಮಾಡಿ, ವೆಜಿಟೇಬಲ್ಸ್ ನಿಮಗೆ ಇಮಿಡಿಯೇಟ್ ರಿಸಲ್ಟ್ ಬರುತ್ತೆ ಇದು. ಆಮೇಲೆ ತುಂಬ ಸ್ಪೆಸಿಫಿಕ್ ಟಾರ್ಗೆಟ್ ನೋಡಿ, ಯಾವುದೋ ಒಂದು ಕಾಪರ್ ಡೆಫಿಷಿಯನ್ಸಿ ಇದೆ ಅಂತ ತಿಳ್ಕೊಳ್ಳಿ, ಜಿಂಕ್ ಡೆಫಿಷಿಯನ್ಸಿ ಇದೆ ಅಂತ ತಿಳ್ಕೊಳ್ಳಿ, ಕರೆಕ್ಟಾಗಿ ಜಿಂಕೆ ಕೊಡ್ತಾರೆ ಅವ್ರು ನಿಮಗೆ, ಪರ್ಟಿಕ್ಯುಲರ್ ಪ್ರಾಡಕ್ಟ್ ಕೊಡ್ತಾರೆ. ಜಿಬರ್ಲಿಕ್ ಆಸಿಡ್ ಬೇಕಾ ನಿಮಗೆ, ಗ್ರೋತ್ ರೆಗ್ಯುಲೇಟರು, ನಿಮ್ಗೆ ಈಲ್ಡ್ ಇನ್ಕ್ರೀಸ್ ಆಗಬೇಕಂದ್ರೆ ಅದಾಗುತ್ತೆ. ಆಮೇಲೆ ಆಲ್ ನಿಮಗೆ ಅಮೈನೋ ಆಸಿಡ್ಡು ಎಲ್ಲ ನೋಡಿ ಸರ್, ಯಾವ ಥರ colour, see the change in the colour, wow, we can feel the odour.
Yeah. Yeah, almost finished. Yeah. Yeah.
Yeah yeah very yeah yeah excellent result.
So this is a cost little, but excellent result.
ಅವ್ರು ಏನು ಹೇಳ್ತಿದ್ದಾರೆ ಅಂದರೆ ಇದ್ರದ್ದು ನಿಮಗೆ ಕಾಸ್ಟ್ ಎಫೆಕ್ಟಿವ್ ಆಗುತ್ತೆ. ಅಂದರೆ ನೀವು ಕಮ್ಮಿ ಖರ್ಚಿನಲ್ಲಿ ನೀವು ನಿಮ್ಮ ಬೆಳೆಯನ್ನು ಉತ್ಪಾದನೆ ಜಾಸ್ತಿ ಮಾಡ್ಕೊಳ್ಳೋ ಅಂತ ಒಂದು ಅನುಕೂಲವಾದಂಥ ಒಂದು ಪ್ರಾಡಕ್ಟ್ ಇದು.
ಎಡ್ವರ್ಡ್ ಅವ್ರ ಹತ್ರ ಇಷ್ಟು ಪ್ರಾಡಕ್ಟ್ ಇದೆ, ಇದ್ರ ಬಗ್ಗೆ ಏನಂತ ಮಾಹಿತಿ ತಿಳ್ಕೊಳ್ಳೋಣ. Mister Edward, you have almost, I am seeing some 12 tablets.
Yes. Yeah.
Can you help us identify what type of tablets these are? What is this color indicate which tablet?
Oh, this one is alginate. This one.
Okay,
Alginate ಅಂತ oligosaccharide tablet.
Yeah.
And this one?
This one is this one.
Yeah, Moza.
Moza. Moza tablet.
For what?
Yeah, for my Thai customer.
Ha.
Yeah.
And this one?
And this one is Chitosan.
Chitosan.
Yeah.
Okay, this one?
This is multiple TE.
Multiple chi.
Yeah.
yeah, multi micronutrient,
This one?
This one is Aaron tablet.
Iron, arrow.
Aaron. Yeah, yeah, mark here.
iron, iron ನೋಡಿ,
Iron, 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 iron
Aaron.
iron
tablet. Yes, yes.
Yeah.
And this one?
This one is humic tablet.
humic tablet.
Humic tablet.
Okay
Okay,
Yeah, humic tablet.
okay.
okay, organic manure.
Yeah.
Yes, this one?
Yeah, yeah. This one is a seaweed tablet.
Oh, seaweed extract,
This is seaweed, seaweed extract.
Yeah, yeah.
Okay.
alginic acid,
Yeah, yeah, organic. Yeah, this one, amino tablet.
Yeah.
This one.
oh amino acid,
Amino acid tablet, yeah.
Yeah, yeah, amino acid tablet.
This one?
This is causing tablet.
Coffee. Okay.
Yeah. And this is same.
And this one? Same, same. This one is same.
Yeah, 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 yeah.
seaweed,
Okay. Seaweed.
Yeah, yeah. This one is chitosan.
Chitosan. And this one?
Yeah. This is yeah,
Oh, gibberellic acid, gibberellic acid.
chitosan oligosaccharides.
So you sell this almost 12 type of 12 range of products.
yeah, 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 yeah. Yes.
Okay.
Yeah.
Edward ಅವ್ರು ಈ ತರ ಟ್ಯಾಬ್ಲೆಟ್ ಅನ್ನ ಡಿಸ್ಪ್ಲೇ ಇಟ್ಟಿದ್ದಾರೆ. ಸೊ ಇದನ್ನ ಜಸ್ಟ್ ಈ ಬಾಟ್ಲಿಗೆ ಏನು ಒಂದು 100 ಲೀಟರ್ ನೀರಿಗೆ ನೀರು ಹಾಕೊಂಡು ಇದನ್ನ ಬಿಟ್ರೆ ಸ್ಪ್ರೇ ಮಾಡ್ಬೋದು.
ನೋಡಿ, ಟ್ಯಾಬ್ಲೆಟ್ಸ್ ಅಲ್ಲಿ ಏನಿದೆ, ಜಿಂಕ್ ಇದೆ, ಜಿಂಕು ಇರುತ್ತೆ, ಬೋರಾನ್ ಇದೆ, ಎಲ್ಲ ಥರದ್ದು ಮಾಡ್ತಾರೆ. ಮಲ್ಟಿಮೈಕ್ರೋನ್ಯೂಟ್ರಿಯೆಂಟ್ ಇದೆಲ್ಲ ಏನಾಗುತ್ತೆ ನಿಮಗೆ ಡಿಸೀಸ್ ರೆಸಿಸ್ಟೆನ್ಸ್. ಮೇಜಲ್ ಜಿಂಕ್ ಇದೆಯಲ್ಲ, zinc is a very important ನಿಮಗೆ ಮೈಕ್ರೋ ನ್ಯೂಟ್ರಿಯೆಂಟ್. ನಮ್ಗೆ ಏನಾಗುತ್ತೆ, ಸುಮಾರು ಸಲ ನಮಗೆ ಸಾಯಿಲಲ್ಲಿದ್ರು ಅಬ್ಸರ್ವ್ ಆಗಲ್ಲ, ಯುಟಿಲೈಸ್ ಆಗಲ್ಲ. ಸೊ ಈ ಥರ ನಾವು ನ್ಯಾನೋ ಟೆಕ್ನಾಲಜಿ ಅಬ್ಸರ್ವ್ ಮಾಡಿದ್ರೆ ಇಮಿಡಿಯೇಟ್ ಪ್ಲಾಂಟ್ ಯುಟಿಲೈಸ್ ಆಗಿ ನಿಮಗೆ ಡಿಸೀಸ್ ರೆಸಿಸ್ಟೆನ್ಸ್ ಬರುತ್ತೆ, ಪೆಸ್ಟ್ ರೆಸಿಸ್ಟೆನ್ಸ್ ಬರುತ್ತೆ, ಆಮೇಲೆ ಈ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ. ಅದೇ ರೀತಿ ನೋಡಿ, ಅಮೈನೋ ಆಸಿಡ್ ಇದೆ. ಅಮೈನೋ ಆಸಿಡ್ ಏನಾಗುತ್ತೆ ಅಂದರೆ ಡೈರೆಕ್ಟಾಗಿ ನಿಮ್ಗೆ ಏನಾಗುತ್ತೆ ಅಂದರೆ it is a protein. Amino acid is nothing but protein.
ಆ ಪ್ರೋಟೀನ್ ನಿಮಗೆ ಡೈರೆಕ್ಟಾಗಿ ನಿಮಗೆ ಪ್ಲಾಂಟ್ಸಿಗೆ ಸಿಕ್ಕಿದಾಗ ನಿಮ್ಗೆ ಡೈರೆಕ್ಟಾಗಿ ನಿಮಗೆ ಯಾವುದು ಪರ್ಟಿಕ್ಯುಲರ್ ಏನು ಪ್ರಾಬ್ಲಮ್ ಇದೆ ಅದಕ್ಕೆ ನಿಮ್ಗೆ ಅಟೆಂಡ್ ಆಗುತ್ತೆ. ಅದೇ ರೀತಿ ಸೀವಿಡ್ ಎಕ್ಸ್ಟ್ರಾಕ್ಟ್ ಇದೆಯಲ್ಲ, ಸೀವಿಡ್ ಎಕ್ಸ್ಟ್ರಾಕ್ಟಲ್ಲಿ there are multi multi nutrients. ಅದರಲ್ಲಿ ಮೇಜರ್ ಆಲ್ಗಿನಿಕ್ ಆಸಿಡ್ ಇರುತ್ತೆ, ಆಲಿಗೋಸ್ಯಾಕರೈಡ್ಸ್, ಪಾಲಿಸ್ಯಾಕರೈಡ್ಸ್, ನಮಗೆ ಗೊತ್ತಿಲ್ಲದೆ ಅಂತ ಸುಮಾರು ಸೀವಿಡ್ ಅಷ್ಟು ಮೋಸ್ಟ್ ಪೊಟೆಂಟ್ ನ್ಯೂಟ್ರಿಯೆಂಟು ಯಾವುದೂ ಇಲ್ಲ. ಬಟ್ ನಮ್ಗೊಂದು ಸಂತೋಷ ಅಂದರೆ ಅಂತ ಸೀವಿಡ್ ನಮಗೆ ನಾವು are available in nano particle technology. Smart ಅಗ್ರಿಕಲ್ಚರ್ಗೆ ನಮಗೆ ತುಂಬ ಅನುಕೂಲ ಆಗಂತ ಸೀವಿಡ್ ಇದೆಯಲ್ಲ, ತುಂಬ ನಿಮ್ಗೆ ಕೆಲಸ ಮಾಡುತ್ತೆ. ಇವನ್ ಹ್ಯೂಮಿಕ್ ಆಸಿಡ್ ಅಷ್ಟೇ, ನಿಮಗೆ ರೂಟ್ ಸಿಸ್ಟಮ್ ಇಷ್ಟು ಚೆನ್ನಾಗಿ ಡೆವಲಪ್ ಆಗುತ್ತೆ ಅಂದರೆ ಹ್ಯೂಮಿಕ್ ಆಸಿಡಿಂದ ನಿಮಗೆ ತುಂಬ ಅನುಕೂಲ ಇದೆ ಸ್ನೇಹಿತರೆ. ಇವರೆಲ್ಲ ನ್ಯೂಟ್ರಿಯೆಂಟು ಮಾಡಿಲ್ಲ ತಿಳ್ಕೊಳ್ಳಿ ಫಸ್ಟು. ಯಾವುದು specific, only those are critical, very important for plants, ಅದನ್ನ ಮಾತ್ರ ತಯಾರು ಮಾಡಿದ್ದಾರೆ.
Yes.
ಮಿಸ್ಟರ್ ಎಡ್ವರ್ಡ್ ಅವ್ರಿಗೆ University ಇಂದ they got the technology.
Yeah.
China ಇಂದ ಏನು ಯೂನಿವರ್ಸಿಟಿ ಇದೆ ಅಲ್ಲಿಂದ ಟೆಕ್ನಾಲಜಿ ಬಂದಿದೆ.
Yeah.
ಈ ಫ್ಯಾಕ್ಟ್ರಿ is in China. ಅವರು ಚೈನಾದಲ್ಲಿ ಫ್ಯಾಕ್ಟ್ರಿ ಇದೆ ಅವ್ರದ್ದು.
Yes.
ಆ ಚೈನಾದಲ್ಲಿ ಫ್ಯಾಕ್ಟ್ರಿನಲ್ಲಿ ಪ್ರೆಮಿಸಿಸಲ್ಲಿ ತುಂಬ ಚೆನ್ನಾಗಿ ಪ್ರಾಡಕ್ಟ್ಸ್ ಮಾಡ್ತಾ ಇದ್ದಾರೆ. ಬಟ್ ನೋಡಿ ಅವರು ಯಾವ ಲೆವೆಲಿಗೆ ಪ್ರಾಡಕ್ಟ್ಸ್ ಡೆವಲಪ್ ಮಾಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ನಾವು ಅದನ್ನು ಕಲಿಬೇಕು, ನಾವು ಅಪ್ರಿಷಿಯೇಟ್ ಮಾಡಬೇಕು. We have to learn from him, we have to learn the products, we have to learn his technology, we have to follow good practices. Smart agriculture ಅಂದರೆ ಏನು ಅಂತ ಅವ್ರಿಗೆ ತುಂಬ ಚೆನ್ನಾಗಿ ನಮಗೆ ತಿಳುವಳಿಕೆ ಕೊಟ್ಟರು.